ಒಂದು ಸೆಕೆಂಡ್ ಕೊಡ್ತಾ ಇದ್ದಾವೆ, ಸೆಕೆಂಡ್ ಕೊಟ್ಟ.
ಎರಡು ಒಟ್ಟಿಗಿದ್ದಾವೆ, ಬೆಳೆದವಲ್ಲ.
ಅದರಿಂದ ನೋಡಿ ಎಷ್ಟು ಬೇಗ ಕಣ್ತರ ಪರ್ರ್ ಅಂತ ಸೌಂಡು.
ಏ ಓ ಹಾಂ ಹಾಂ
ಅದರದ್ದೇ ಆದ ಭಾಷೆ ಅದು, ಅದರದ್ದೇ ಆದ ಮಾತು ಭಾಷೆ.
ಹಾಂ ಹಾಂ
ಅವು ತಾವೇ ಮಾತಾಡ್ಕೋತವೆ ಆ ಥರ. ಕರಡಿದು ಏನು ಹೇಳ್ತಂದ್ರೆ, ನೋಡಿದಾಗೆಲ್ಲ ನಮಗೆ ಹೆದರಿಕೆ. ಹಾರೆ ಅಂತ ನಾವು ಸೌಂಡು ಮಾಡಿದರೆ ಅದಕ್ಕೆ ಅದು ರಾಂಗ್ ರಾಂಗು.
ಹಾಂ ರಾಂಗ್ ಆಗ್ತದೆ.
ಅದಕ್ಕೆ ನಮ್ಮ ನಮ್ಮ ಹಾಂ ಆರೆ ಕಣ, ಆರೆ ಆರೆ ಅವ್ರದ್ದಷ್ಟೇ.
ಮೆತ್ತು ಮಾತು, ನಿಧಾನಕ್ಕೆ ಮಾತಾಡಿರಿ. ಹಾಂ, ಹಂಗಾದ್ರೆ ಹಾಂ.
ಅರೆ.
ಈ ಇಲ್ಲಿರೋ ಎಲ್ಲ ಆನೆಗಳಕ್ಕಿಂತ ಇದು ಜಾಸ್ತಿ ಜನ ಸಾಯಿಸಿರೋದು. ಈ ಆನೆ ಕೊಂದು ಮತ್ತೆ ಗುಂಪೊಳಗೆ ಸೇರ್ಕೊಂತಿತ್ತು. ನಾನು ನನ್ನ ಜೀವನದಲ್ಲಿ ಇಂಥ ಆನೆ ನಾನು ನೋಡಲೇ ಇಲ್ಲ. ಅಲ್ಲ, ಕರಡಿ ಯಾಕೆ ಅಲ್ಲಿಗೆ ಇದು ಮಾಡಿರೋದು?
ಅದು ಅಂದರೆ ಅದು ಸ್ವಲ್ಪ ದೂರದಲ್ಲಿ ಇರಬೇಕು ಅಂತ
ಅಲ್ಲ, ಸ್ನಾನ ಮಾಡ್ಸಕ್ಕಲ್ಲ ಅದಕ್ಕೆ?
ನಾನು
ಮಾಡಿಸ್ಬೇಕು.
ಹಾಂ,
ಮಾಡಿಸಿ ಅವ್ರು ಅಲ್ಲೇ ಮಾಡಿಸ್ತಾರೆ.
ಅಂದರೆ ಅರ್ಜೆಂಟ್ ಬೇಡ ಅಂತ.
ಬೇಡ ಅಂತ ಪೈಪಲ್ಲೇ ನೀರು ಬಿಡ್ತೀರೇನು?
ಈ ಅರ್ಜೆಂಟ್ ಆದರೆ ಏನು ಮಾಡ್ತೀವಿ ಸರ್, ಪೈಪಲ್ಲಿ ಹಾಕ್ಕೊಳ್ಳೋದು,
ಹ್ಞೂ ಹ್ಞೂ ಹ್ಞೂ
ಹಾಂ
ಮತ್ತು ಕುಡಿಯೋಕ್ಕೆ ಅಲ್ಲೇ ಕೊಡೋದು, ಈ ಥರ ನೀರನ್ನು ಅಲ್ಲೇ.
ಹಾಂ, ರಾಂಗ್ ಇದಾನ ಈಗ ಎಲ್ಲ ನೀವು ಹೇಳ್ದಂಗೆ
ಇಲ್ಲ ಇಲ್ಲ, ರಾಂಗಿಲ್ಲ, ರಾಂಗಿಲ್ಲ,
ಕಮ್ಮಿ ಆಗಿದೆ, ಕಮ್ಮಿ.
ಕೇಳ್ತಾನೆ.
ರಾಂಗಿಲ್ಲ.